ಕೌತ ನಾನು ಹಾಕ್ತೇನೆ ಶುಗರ್ ಕ್ಯಾಂಡಿ ಓಕೆ ಲವ್ಲಿ ಸೊ ಅಣ್ಣಯ್ಯ ಮೂಲಕ ಮಿಂಚ್ತಾ ಇದ್ದೀರ ಇದು ಮಿಂಚುವಂತ ಆಗಲಿ ಅಂತ ಹಾರಿಸ್ತಾ ಹೋಗ್ಬಿಟ್ರಿ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು ಈಗ ಇಷ್ಟೊತ್ತು ನೀವು ಕೊಡ್ತಾರೆ ಈಗ ಇದೆಲ್ಲ ಪುಷ್ ಮಾಡಿದ ಮೇಲೆ ಜಾಸ್ತಿ ಮಾತಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಬಟ್ ಆದರೂ ಮೊದಲನೇದಾಗಿ ಸ್ವಲ್ಪ ಗ್ರಾಟಿಟ್ಯೂಡ್ ಅನ್ನೋದ್ ಏನಿದೆ ಅದನ್ನ ಫಸ್ಟ್ ಸೆಲ್ಸ್ ಒಳ್ಳೆ ಸಿನಿಮಾಗೆ ಸೊ ಬೇಗ ಮುಗಿಸ್ತೀನಿ ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ಗೆ ಏನಕಂದ್ರೆ ಒಂದು ಪ್ರೊಡ್ಯೂಸರ್ಸ್ ಯಾವತ್ತೋ ಯೋಚನೆ ಮಾಡೋದು ಇವತ್ತಿನ ದಿನಕ್ಕೆ ನಮಗೆಲ್ಲ ಗೊತ್ತಿರೋ ಇಂಡಸ್ಟ್ರಿ ಪರಿಸ್ಥಿತಿ ಬಗ್ಗೆ ಒಳ್ಳೆ ರಿಟರ್ನ್ಸ್ ಹೇಗೆ ತರ್ಬೋದು ಒಳ್ಳೆ ಒಂದು ಸ್ಟಾರ್ ಕ್ಯಾಶ್ ಮಾಡ್ಬೋದಾ ಅಥವಾ ಇನ್ನೊಂದೇನೋ ಒಂದು ರೆಕಗ್ನೈಸ್ ಫೇಸಸ್ ಹಾಕೋಣ ಈ ತರ ಯೋಚನೆ ಇರ್ತಾರೆ ಅಂಥದ್ರಲ್ಲಿ ಒಂದು ಕಂಟೆಂಟ್ನ ನಂಬಿ ಒಂದು ಒಳ್ಳೆಯ ಸಿನಿಮಾ ತಂದವನ್ನ ನಂಬಿ ಮತ್ತೆ ಪ್ಯೂರ್ ಟ್ಯಾಲೆಂಟ್ ನಂಬಿ ಅವಕಾಶವನ್ನು ಕೊಡೋದು ಅದು ಎಲ್ಲಾರು ಮಾಡ್ತಕ್ಕಂಥ ವಿಷಯ ಅಲ್ಲ ಸೊ ಮೊದಲನೇದಾಗಿ ಅದಕ್ಕೆ ನಾನು ಥ್ಯಾಂಕ್ ಯು ಅಂತ ಹೇಳಕ್ಕೆ ಸರ್ ನಿಮಗೆ ಈ ತರ ಇನ್ನಷ್ಟು ಪ್ರೊಡ್ಯೂಸರ್ಸ್ ಬಂದಾಗಲೇ ಕೂಡ ಇನ್ನೊಂದಷ್ಟು ಹೊಸ ಟ್ಯಾಲೆಂಟ್ಗಳು ಮುಂದೆ ಬರಕ್ ಸಾಧ್ಯ ಮತ್ತೆ ನಮ್ಮ ನಿರ್ದೇಶಕರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಅವ್ರ ಪಾಪ ಇಲ್ಲಿ ಸುಮಾರು ಹೊತ್ತು ಮಾತಾಡಿದ್ರು ಅಲ್ಲ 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 ಆದ್ರೆ ಆ ಆ ಮಾತಿನಿಂದೆ ಎಷ್ಟೋ ವರ್ಷಗಳ ಅಂದ್ರೆ ಇವತ್ತು ನಮ್ಗೆಲ್ಲೂ ಕೂಡ ಇನ್ನೊಂದು ಪ್ರೆಸ್ ಮೀಟ್ ಅಷ್ಟೇ ಬಟ್ ನನಗ್ ಗೊತ್ತಿದೆ ಅವ್ರಿಗೆ ಇದು ಎಷ್ಟೋ ವರ್ಷಗಳ ಕನಸು ಈ ಪ್ರೆಸ್ ಮೀಟಲ್ಲಿ ಕೂರುವಂತದ್ದೇ ಒಂದು ದೊಡ್ಡ ಕನ್ಸು ನನಗೆ ಗೊತ್ತಿರೋ ಪ್ರಕಾರ ಒಂದು ನಾಲ್ಕೈದು ದಿವಸದ ಹಿಂದೆ ನಾನು ನೋಡ್ತಾ ಇದ್ದೆ ಆ ಅವ್ರಿಗೆ ತುಂಬಾ ಎಕ್ಸೈಟ್ಮೆಂಟ್ ಇತ್ತು ಮಗ ಏನ್ ಮಾತಾಡೋದು ಪ್ರೆಸ್ ಅಲ್ಲಿ ಏನ್ ಮಾತಾಡೋದು ಅನ್ನೋ ಒಂದು ಆ ಎಕ್ಸೈಟ್ಮೆಂಟ್ ಇತ್ತು ಅದು ನಿಮಗೆ ಗೊತ್ತಾಯ್ತು ಇಲ್ಲ ಗೊತ್ತಿಲ್ಲ ಎಕ್ಸೈಟ್ಮೆಂಟ್ ಅಲ್ಲೇ ಅವ್ರು ಅಷ್ಟು ಕ್ಯಾರಿ ಮಾಡಿದ್ದು ಬಟ್ ಅವ್ರು ಎಷ್ಟು ಹಾರ್ಡ್ ವರ್ಕಿಂಗು ಎಷ್ಟು ಕೆಲಸ ಮಾಡಿದ್ದಾರೆ ಅಂದ್ರೆ ಹಗಲು ರಾತ್ರಿ ಸಿನಿಮಾ ಬಿಟ್ರೆ ಬೇರೆ ಲೋಕನೇ ಗೊತ್ತಿಲ್ಲ ಅವ್ರಿಗೆ ಬೇರೆ ಲೋಕಾನೇ ಗೊತ್ತಿಲ್ಲ ಸಿನಿಮಾ ಬಿಟ್ರೆ ಅದು ಅಪಾಯದ ಎಚ್ಚರಿಕೆ ಬಿಟ್ರೆ ಬೇರೆ ಗೊತ್ತಿಲ್ಲ ಈಗ ಸದ್ಯಕ್ಕೆ ಅದು ನಮ್ಗೆಲ್ಲರಿಗೂ ಸೊ ಆಲ್ಮೋಸ್ಟ್ ಮೂವತ್ತ ಮೂರು ಡ್ರಾಫ್ಟ್ ಅನ್ನ ಮಾಡಿದ್ದಾರೆ ಅಂದ್ರೆ ಎಲ್ಲರೂ ನಾವು ಮಾತಾಡ್ತೀವಿ ಒಂದು ಒಳ್ಳೆ ಸಿನಿಮಾ ಆಗ್ಬೇಕು ಅಂದ್ರೆ ನಾವು ಮಲಯಾಳಂ ಸಿನಿಮಾ ತಮಿಳ್ ಸಿನಿಮಾ ಬಗ್ಗೆ ಮಾತಾಡ್ತೀವಿ ಕಂಟೆಂಟ್ ಸಿನಿಮಾಗಳು ಅಂತ ಮೊದಲೇದಾಗಿ ಕಂಟೆಂಟ್ ಸಿನಿಮಾ ಹುಟ್ಟೋದೇ ಸ್ಕ್ರಿಪ್ಟ್ ಸ್ಟೇಜ್ ಇಂದ ಒಂದು ಒಳ್ಳೆ ಕತೆ ಕತೆ ಚೆನ್ನಾಗಿಲ್ಲ ಅಂದ್ರೆ ಬೇರೆ ಯಾವುದೇ ಎಕ್ಸಿಕ್ಯೂಷನ್ ಮಾಡಿದ್ರು ಕೂಡ ಅದು ಪ್ರಯೋಜನ ಆಗಲ್ಲ ಆ ಸತ್ಯವನ್ನ ತಿಳ್ಕೊಂಡು ಎಷ್ಟೋ ವರ್ಷಗಳ ಕಾಲ ಕೂತ್ಕೊಂಡು ಮೂವತ್ತೊ ಮೂರು ಡ್ರಾಫ್ಟ್ ಅನ್ನ ನಾನ್ ನೋಡಿದೀನಿ ಅವ್ರು ಅವರು ಅವ್ರು ಸೂಟ್ ಕೇಸರ್ ರೂಮಗ್ ಹೋದ್ರೆ ಬರ್ದಿರೋ ಪೇಪರ್ ಗಳು ಬಿಟ್ರೆ ಬೇರೆ ಏನು ಸಿಗಲ್ಲ ನಿಮ್ಗೆ ಮೂವತ್ ಮೂರು ಡ್ರಾಫ್ಟ್ ಗಳನ್ನ ಬರೆದು ಅದನ್ನ ಫೈನ್ ಟ್ಯೂನ್ ಮಾಡಿ ತುಂಬಾ ಒಂದು ಒಳ್ಳೆಯ ಕಂಟೆಂಟ್ ಅನ್ನ ಮಾಡಿದಾರೆ ಮೊದಲನೇ ನೆರೇಷನ್ ಅಲ್ಲಿ ಕೂತಾಗ್ಲೇ ನನಗೆ ವಾವನ್ಸ್ಬಿಡ್ತು ಇಂಥ ಒಂದು ಒಳ್ಳೆ ಕತೆ ನನ್ ಪುಣ್ಯ ಇಂಥ ಒಂದು ಜಾಗಕ್ಕೆ ಬಂದೀನಿ ಅಂತ ಸೊ ಸೃಜನಾ ಅಂತ ಮೊದ್ಲು ಒಬ್ರು ನಮ್ಮ ಇದಕ್ಕೆ ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ರು ಅವ್ರಿಗೆ ಥ್ಯಾಂಕ್ ಯು ಹೇಳ್ಬೇಕು ಅಂದ್ರೆ ಅವ್ರು ಒಂದ್ ದಿವಸ ನನಗೆ ಫೋನ್ ಮಾಡಿದ್ರು ಕಾಶ್ ಅವ್ರೆ ಈ ತರ ಅಪಾಯದ ಎಚ್ಚರಿಕೆ ಅಂತ ಒಂದು ಸಿನಿಮಾ ಆಗ್ತಾ ಇದೆ ಹೀರೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ನಾನು ನರೇಶನ್ ಕೇಳಿದೀನಿ ನೀವು ಮಾಡಿ ಅಂತ ನಾನು ಆಡಿಷನ್ ಹೋಗಲ್ಲ ಅಂದೆ ಇದು ಸುಮಾರು ವರ್ಷದ ಹಿಂದೆ ನನಗೆ ಆಡಿಷನ್ ಸಾಕಾಗ್ಬಿಟ್ಟಿದೆ ಈ ಆಡಿಷನ್ ಎಲ್ಲ ಗಳು ಹೆಂಗಿದ್ರು ಎಲ್ಲ ಹೋಗ್ತೀವಿ ಒಂದು ಎಲ್ಲ ಲೈನ್ ನಿಲ್ಸ್ಕೊಂಡು ಗಿಮಿಕ್ ಮಾಡ್ತಾರೆ ಮಾರ್ಕೆಟ್ ಮಾಡ್ತಾರೆ ಅಂತ ಬಟ್ ನಾನು ಆಡಿಷನ್ ಹೋಗಿ ದಿವಸ ಈ ಮನುಷ್ಯನನ್ನ ಕೂರಿಸ್ಕೊಂಡು ಆರು ಗಂಟೆ ಆಡಿಷನ್ ಮಾಡಿದ್ರೆ ಸಿಕ್ಸ್ ಅವರ್ಸ್ ಕಂಟಿನ್ಯೂಸ್ಲಿ ಕೂರಿಸ್ಕೊಂಡು ಸಿಕ್ಸ್ ಅವರ್ಸ್ ನಾನು ಏನ್ ಆಗ್ತಾ ಇದೆ ಅಂತ ನಾನು ಹಿಂಗ್ ಕೂರಿಸ್ಕೊಂಡು ಓಕೆ ಈಗ ನಿಮ್ದು ಇದು ಸ್ಟಕ್ ಆಗಿದೆ ಇದು ಮುಖ ಮಾತ್ರ ಇರುತ್ತೆ ಈಗ ನಿಮ್ಮ ಹತ್ರ ಒಂದು ಚಿಕ್ಕ ಒಂದು ಕಾಕ್ರೋಚ್ ಬರುತ್ತೆ ಹಿಂಗರಿ ಯಾಕೆ ಮಾಡ್ತೀರಾ ಒಂದು ಹಾವು ಬಂತು ಹಿಂಗರಿ ಯಾಕೆ ಮಾಡ್ತೀರಾ ಗೌಡ ಬಂತು ಏನ್ ಮಾಡ್ತಾ ಇದಾರೆ ಈ ತರ ಎಷ್ಟೋ ಮೆಥಡ್ಗಳು ನನಗೆ ಬಟ್ ಅವತ್ತು ಒಂದ್ ದಿವ್ಸ ರಿಯಲೈಸ್ ಆಯ್ತು ಒಬ್ಬ ಮನುಷ್ಯ ಒಂದು ಆರು ಗಂಟೆ ಸಮಯನ ಇನ್ನೊಬ್ಬನ ಕೊಡಬೇಕು ಅಂದ್ರೆ ಅವ್ನು ನಿಜವಾಗ್ಲು ಏನೋ ಹುಡುಕ್ತಾ ಇದ್ದಾನೆ ಖಂಡಿತವಾಗ್ಲೂ ಏನೋ ಸೀರಿಯಸ್ ಬಿಸ್ನೆಸ್ ನ ಯೋಚನೆ ಮಾಡಿದೆ ಯಾರು ಅವ್ನು ಆರು ಗಂಟೆನ ಕೊಡೋದಕ್ಕೆ ಸಾಧ್ಯ ಇಲ್ಲ ಇನ್ನೊಬ್ಬನಿಗೆ ಅನ್ನೋದನ್ನ ರಿಯಲೈಸ್ ಮಾಡಿದೆ ನಾನು ಹೋಗ್ತಾನೆ ಯೋಚನೆ ಮಾಡಿದೆ ನಾನು ಆಡಿಷನ್ ಕೊಟ್ಟು ಮೂರ್ ತಿಂಗಳಾದ್ಮೇಲೆ ನನಗೆ ಫೋನ್ ಬರುತ್ತೆ ಅದಾದ್ಮೇಲೆ ಒಂದು ನಾಲ್ಕು ಐದು ರೌಂಡ್ ಆಡಿಷನ್ ಆಗುತ್ತೆ ಸೊ ಇವರೆಲ್ಲ ಸಿಗ್ತಾರೆ ತುಂಬಾ ಒಂದು ಒಳ್ಳೆ ಪ್ರಾಜೆಕ್ಟ್ ನಾನು ಭಾಗಿಯಾಗಿರೋದು ತುಂಬಾನೇ ಖುಷಿ ಇದೆ ಮತ್ತೆ ಇನ್ನೊಂದು ಹೇಳಬೇಕು ನಾನು ಇವರು ರಾಘವ್ ಅವರು ಇವರು ಹೇರ್ ಸ್ಟೈಲಿಸ್ಟ್ ಅಂತ ಹೇಳಿದ್ರು ಇವತ್ತೇನೊಂದು ಲುಕ್ ಚೇಂಜ್ ಕಾಣ್ತಾ ಇದೆ ಕಾರಣ ಇವರು ಒಬ್ಬ ಕೋ ಆಕ್ಟರ್ ನಮ್ ಜೊತೆ ಕರ್ಕೊಂಡೋಗ್ ಮಗ ನೀನು ಸೋರಿ ನೀನು ಹೀರೋ ಕಾಣ್ಬೇಕು ಮಗ ನೀನ್ ಹಂಗ್ ಕಾಣ್ಬೇಕು ಮಗ ಎಷ್ಟ್ ಜನ ಮಾಡ್ತಾರೆ ಒಬ್ಬ ಕೋ ಆಕ್ಟರ್ ನೀನ್ ಹಂಗೆ ಕಾಣ್ಬೇಕು ಹೆಂಗ್ ಕಾಣ್ಬೇಕು ಅಂತ ನನ್ನ ಪ್ರತಿಯೊಂದು ಹೇರ್ ಸ್ಟೈಲ್ ನಸ್ಟ್ ಇದೆ ನನಗೆ ಲೆಂತ್ ಬಿಡಕ್ ಇಷ್ಟ ಇಲ್ಲ ಏ ಉದ್ರ ಹೋಗ್ಬಿಡುತ್ತೆ ಫಸ್ಟ್ ಲೆಂತ್ ಬಿಟ್ಟು ನಂದೊಂದು ಅಪಿಯರೆನ್ಸ್ ನ ಚೇಂಜ್ ಮಾಡಿಸಿರೋದು ಇವನು ರಾಘವು ಸೊ ಹಂಗೆ ಮಿಥುನು ಅಷ್ಟೇ ಸೊ ನಾವು ಹೆಂಗಿದ್ವಿ ಅಂದ್ರೆ ಎಂಟು ತಿಂಗಳು ಕಂಟಿನ್ಯೂಸ್ ನಮ್ಮನ್ನ ವರ್ಕ್ಶಾಪ್ ಮಾಡಿಸಿರೋದು ಯಾರು ನಂಬಲ್ಲ ಹೇಳಿದ್ರೆ ಪ್ರತಿ ದಿನ ಬೆಳಿಗ್ಗೆ ಸಣ್ಣ ಸ್ಕೂಲ್ ಹುಡುಗಿರೋತರ ಬೆಳಿಗ್ಗೆ ಏಳು ಗಂಟೆಗೆ ನಾನು ಬ್ಯಾಗ್ ಹಾಕೊಂಡು ಬರ್ತಿದ್ದೆ ಎಂಟೂವರೆ ಒಂಬತ್ತು ಗಂಟೆಗೆ ಕೂರಿಸ್ತಿದ್ರು ರಾತ್ರಿ ಒಂಬತ್ತು ಗಂಟೆವರೆಗೆ ನೀವು ನಂಬ್ತಿರೋ ಇಲ್ಲೋ ಎಲ್ಲಿಗೆ ಹೋಗ್ತಾ ಇರಲಿಲ್ಲ ಬೆಳಗ್ಗೆಯಿಂದ ರಾತ್ರಿವರೆಗೂ ಇದೇ ವರ್ಕ್ಶಾಪ್ ಫಸ್ಟ್ ಒಂದು ರೌಂಡ್ ಬರೀ ರೀಡಿಂಗು ಅಲ್ಲಿಂದ ಡೈಲಾಗು ಅಲ್ಲಿಂದ ಇಂಟೊನೇಷನ್ಸ್ ಅಲ್ಲಿಂದ ಆಕ್ಷನ್ಸ್ ಅಲ್ಲಿಂದ ಆಕ್ಷನ್ ವಿತ್ ಡೈಲಾಗ್ಸು ಅಲ್ಲಿಂದ ಮೂಮೆಂಟ್ಸು ಇದೆಲ್ಲ ರೌಂಡ್ ಬೈ ರೌಂಡ್ ಬೈ ರೌಂಡ್ ಎಂಟು ತಿಂಗಳು ಮಾಡಿದ್ದೀವಿ ಬಟ್ ಅದ್ರ ರಿಸಲ್ಟ್ಸ್ ನಾವು ಇವತ್ತು ಮಾತಾಡೋದು ತಪ್ಪಾಗುತ್ತೆ ಇವತ್ತು ಮಾತಾಡಲ್ಲ ಬಟ್ ಕಂಟೆಂಟ್ ಗಳು ಬಂದಾಗ ಆ ಶ್ರಮ ಏನು ಅನ್ನೋಂಥದ್ದು ಖಂಡಿತವಾಗ್ಲು ಎಲ್ರಿಗೂ ಗೊತ್ತಾಗುತ್ತಾನ ಕಾನ್ಫಿಡೆನ್ಸ್ ಅಂತೂ ನಮಗಂತೂ ಇದೆ ಆಮೇಲೆ ಇನ್ನೊಂದು ಟೆಕ್ನಿಕಲಿ ಹೇಳ್ಬೇಕು ಅಂದ್ರೆ ವಂಡರ್ಫುಲ್ ಟೆಕ್ನಿಷಿಯನ್ಸ್ ಸುನಾಥ್ ಸರ್ ಎಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ಆಗುತ್ತೆ ವಂಡರ್ಫುಲ್ ಡಿಒಪಿ ವರ್ಕ್ ಅನ್ನು ಮಾಡಿದ್ದಾರೆ ಅದು ನೀವು ಇನ್ನು ಮುಂದಿನ ದಿನಗಳಲ್ಲಿ ಏನು ನಮ್ಮ ಕಂಟೆಂಟ್ ಗಳು ಬರುತ್ತೆ ಅದರಲ್ಲಿ ಕಾಣುತ್ತೆ ಎಡಿಟರ್ ಅಷ್ಟೇ ಹೊಸಬ್ರು ಆದ್ರೂ ಕೂಡ ತುಂಬಾ ವಂಡರ್ಫುಲ್ ವರ್ಕ್ ಅನ್ನು ಮಾಡಿದ್ದಾರೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರಂತೂ ಎಷ್ಟು ಒದ್ದಾಡಿದ್ದಾರೆ ಹಗಲು ರಾತ್ರಿ ಅಂದ್ರೆ ಕೂತಿಯಲ್ಲಿ ಗುರುಪ್ರಸಾದ ಸರ್ ಇರ್ಲಿ ಇರಲಿ ಖಂಡಿತವಾಗ್ಲು ಇಡೀ ಸಿನಿಮಾ ಒಂದು ದೊಡ್ಡ ಎಫರ್ಟ್ ಅನ್ನ ಹಾಕಿದ್ದಾರೆ ನಮ್ಮ ದೇವಣ್ಣ ಇದಾರೆ ದೇವಣ ಕೂಡ ಅಷ್ಟೇ ನಮ್ಮ ಚಂಗಪ್ಪನವರು ಇದಾರೆ ಸೊ ಇಲ್ಲಿ ನಮ್ಮ ಏನ್ ಇಡೀ ತಂಡ ಕೂತಿದ್ದಾರೆ ನಮ್ಮ ಸ್ನೇಹಿತರಿರ್ಲಿ ನಮ್ಮ ವಿಶ್ವಾಸಿಗಳಿರ್ಲಿ ಎಲ್ಲರೂ ಕೂಡ ಸೇರಿ ಒಂದು ಎಫರ್ಟ್ಸ್ ಹಾಕಿರೋ ಸಿನಿಮಾ ಇದು ಖಂಡಿತವಾಗ್ಲು ಒಳ್ಳೇದಾಗುತ್ತೆ ಇವತ್ತು ಇದಕ್ಕಿಂತ ಜಾಸ್ತಿ ಮಾತಾಡಕ್ಕಾಗಲ್ಲ ಕಂಟೆಂಟ್ ರಿಲೀಸ್ ಆಗಿದ್ದ ದಿವಸ ಇನ್ನೊಂದಷ್ಟು ಮಾತಾಡ್ತೀನಿ ಎಲ್ರಿಗೂ ನಮಸ್ತೆ ನಾನು ರಾಧಾ ಅಂತ ನೀವೀಗ ಆಲ್ರೆಡಿ ನನ್ನನ್ನು ಅಮೃತಧಾರೆ ಮತ್ತು ರಾಮಾಚಾರಿಯಲ್ಲಿ ನೋಡೇ ಇರ್ತೀರಿ ಈ ಸೀನ್ ಸಿನಿಮಾ ಮಾಡಬೇಕಾದ್ರೆ ನಾನು ರಾಮಾಚಾರಿಗೆ ಮಾಡ್ತಿದ್ದೆ ಆ್ಯಕ್ಚುಲಿ ಅದರಲ್ಲಿ ಕೂಡ ಒಬ್ಬ ಬ್ರಾಹ್ಮಣರ ಹುಡುಗಿ ಕ್ಯಾರೆಕ್ಟರೇ ಇದ್ದಿದ್ದು ನನಗೆ ನಾನು ಜಾಸ್ತಿ ಮಾಡರ್ನ್ ಡ್ರೆಸ್ಗಳನ್ನ ಪ್ರಿಫರ್ ಮಾಡಲ್ಲ ನಾನು ಇದೇ ಥರದ ಒಂದು ಜಾನ್ರದಲ್ಲಿ ನೋಡ್ತಾ ಇದ್ದೆ ಸಿನಿಮಾಗಳನ್ನ ನನಗೆ ಈ ಒಂದು ಸಿನಿಮಾ ಬಂದಾಗ ತುಂಬ ಮಾಡೋದೋ ಬೇಡವೋ ಅಂತಲೇ ಇದ್ದೆ ಆ್ಯಕ್ಚುಲಿ ಬಟ್ ಯಾವಾಗ ಆಡಿಷನ್ ತಗೊಂಡ್ರು ಆವಾಗ ಏನಿದು ಈ ಥರ ಆಡಿಷನ್ ತೊಗೊಳ್ತಿದ್ದಾರೆ ಇವರು ಸಿಕ್ಸ್ ಅವರ್ಸ್ ಅಂತ ಹೇಳಿದ್ರೆ ನನಗೆ ಏಯ್ಟ್ ಅವರ್ಸ್ ತಗೊಂಡಿದ್ದಾರೆ ಬೆಳಗ್ಗೆ ಬೆಳಗ್ಗೆ ನಮ್ಮ ಮಧ್ಯಾಹ್ನ ಹೋದ ಮಧ್ಯಾಹ್ನ ಹೋಗಿ ಕೂತಿದ್ದಷ್ಟೇ ತ್ರೀ ಅವರ್ಸ್ ನಾನು ಹೇಗೆ ಕೂತಿದ್ನೋ ಹಾಗೆ ಕೂತಿದ್ದೀನಿ ನನ್ನ ಯಾರೂ ಮಾತಾಡಿಸಿಲ್ಲ ಅವರೊಬ್ಬರು ಮಾತಾಡಿಸ್ತಿದ್ದಾರೆ ಅಷ್ಟೇ ಏನು ಯೋಚನೆ ಮಾಡ್ತಿದ್ದೀರಾ ನಿಮ್ಮ ತಲೆಯಲ್ಲಿ ನೋಡ್ತಿದೆ ಓಕೆ ಇವಾಗ ಏನು ಯೋಚನೆ ನಾನು ನಾನು ಸುಮ್ಮನೆ ಅವ್ರ ಕಡೆ ತಿರುಗಿ ಹಿಂಗೆ ತಿರ್ಗಂಗಿಲ್ಲ ಏನು ಯೋಚನೆ ಮಾಡ್ತಿದ್ದೀರಾ ನಾನು ನನಗೇನು ಹೇಳಬೇಕು ಅಂತಲೇ ಗೊತ್ತಾಗ್ತಿರಲ್ಲ ಆ ಥರ ನ ಅಂದರೆ ನಾನು ಇಲ್ಲಿವರೆಗೂ ತುಂಬಾ ಆಡಿಷನ್ಸ್ ಕೊಟ್ಟಿದ್ದೀನಿ ನಿಜ ಬಟ್ ಈ ಥರ ಒಂದು ಡಿಫ್ರೆಂಟಾಗಿ ಆಡಿಷನ್ ತಗೊಂಡಿತ್ತು ಅಭಿತಿತ್ ಸರ್ ಆ್ಯಂಡ್ ಸಾರಿ ನಾನು ಸ್ವಲ್ಪ ನರ್ವಸ್ ಆಗಿದ್ದೀನಿ ಇದು ನನ್ನ ಫಸ್ಟ್ ಪ್ರೆಸ್ ಮೀಟ್ ಆಕ್ಚುಲಿ ಅವತ್ತು ನಾನು ತುಂಬಾನೇ ದುಃಖದಲ್ಲಿದ್ದೆ ನಮ್ಮ ಮನೇಲಿ ಒಂದ್ ಅಡಿಲ್ ಸಾಕಿದೆ ಸೊತೋಗ್ಬಿಡ್ತು ಅಲ್ಲಿ ಆದ್ರೆ ಆಗ್ಲಿ ಹೋದ್ರೆ ಹೋಗ್ಲಿ ಅಂತ ಹೇಳಿ ಬಂದದ್ದು ನಾನು ದೆನ್ ಅವರು ಫಸ್ಟ್ ಏನ್ ಹೇಳಿದ್ರು ಗಾಡಿ ಬೆಂಕಿ ನೀರು ಭೂಮಿ ಆಕಾಶ ಅಂತ ಏನ್ ಹೇಳಿದ್ರು ಇದನ್ನೇ ನನಗೂ ಅವತ್ತು ಹೇಳಿದ್ದು ಬಟ್ ನನ್ಗೆ ಏನು ಅರ್ಥ ಆಗಿರ್ಲಿಲ್ಲ ಅದಾದ ನಂತರ ಸ್ವಲ್ಪ ದಿನ ಆದ್ಮೇಲೆ ನನಗೆ ಕಾಲ್ ಮಾಡಿ ಈ ತರ ಈ ತರ ಇರುತ್ತೆ ಕ್ಯಾರೆಕ್ಟ್ರು ಅಂತ ಹೇಳಿದ್ದು ಆವತ್ತಿನ ದಿನ ನನಗೆ ಒಂದೇ ಡೈಲಾಗ್ ಕೊಟ್ಟಿದ್ದವರು ಇಷ್ಟೇ ಹೇಳಬೇಕು ಇಲ್ಲಿಂದ ಹಿಂಗೆ ಬರ್ತೀರಾ ಹಿಂಗೆ ಮಾಡ್ತೀರಾ ಅಂತ ಅಷ್ಟೇ ಹೇಳಿದ್ದು ಆ್ಯಂಡ್ ಅದನ್ನು ನೋಡಿ ಅವತ್ತೆ ಅವರು ಫಿಕ್ಸ್ ಆದರೂ ಹೇಗೋ ನನಗೆ ಗೊತ್ತಿಲ್ಲ ಅದಾದ ನಂತರ ಒನ್ ಮಂತ್ ಆದಮೇಲೆ ನನಗೆ ಕಾಲ್ ಬಂದಿದ್ದು ನೀವು ಸೆಲೆಕ್ಟ್ ಆಗಿದ್ದೀರಾ ಬನ್ನಿ ಅಂತ ಹೇಳಿ ಆ್ಯಂಡ್ ಆಡಿಷನ್ಗೆ ಹೋಗಿದ್ದ ದಿನ ನನಗೆ ಸಾಂಗ್ ಕೇಳಿಸಿದ್ರು ನಾನು ಡೌಟಲ್ಲಿದ್ದೆ ಒಪ್ಕೊಳ್ಳೋದ ಬೇಡವಾ ಅಂತ ಬಟ್ ಸಾಂಗ್ ಕೇಳಿ ನನಗೆ ತುಂಬಾ ಖುಷಿಯಾಗೋಯಿತು ಆ್ಯಕ್ಚುಲಿ I do. Uh, when catchy? I get to. The music. And uh, if you don't mind, can I sing a few lines? Hey, sure. Hmm. nanna na na kuttanu, mare. ಥ್ಯಾಂಕ್ ಯು ಈ ಒಂದು ಸಾಂಗ್ ಅಂದ್ರೆ ನಾನು ಅರ್ಧ ಹಾಡೇ ಬಿಟ್ಟ ಸಾರಿ ಟೆನ್ಷನ್ ಕಾಣಿಸ್ತಾ ಇತ್ತು ಇವ್ರ ಅಡ್ವೆಂಚರ್ಗೆ ಹೋಗ್ಲಿಕ್ಕೆ ಸ್ವಲ್ಪ ಸಹಾಯ ಮಾಡೋದು ನಾನು ಆ ಇವ್ರು ಯಾವ ಮನೇಲಿರ್ತಾರೋ ಆ ಒಂದು ಓನರ್ ಮಗಳ ಕ್ಯಾರೆಕ್ಟರ್ ನಾನು ಬಟ್ ಮನೆ ಹುಡುಗಿ ಕ್ಯಾರೆಕ್ಟರ್ ಸೊ ಹೀಗೆ ಅಂಡ್ ಡೈರೆಕ್ಟರ್ ಸರ್ ನನಗೂ ಕೂಡ ನ ತಗೊಂಡ್ರು ಹೀಗೆ ನಮ್ಗೆ ಸೀರಿಯಲ್ಸ್ ಮಾಡೋರ್ಗೆ ಅದೇ ಒಂದು ಸಪ್ರೇಟ್ ಆಕ್ಟಿಂಗ್ ಫಾರ್ಮೆಟ್ ಇರುತ್ತೆ ಅಂದರೆ ಚಿಕ್ಕ ಸ್ಕ್ರೀನ್ ಅಂತ ಬಂದಾಗ ಓವರ್ ಎಕ್ಸ್ಪ್ರೆಸಿವ್ ಆಗಿ ಮಾಡಿ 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 ನಮಗೆ ಅದು ಫಿಕ್ಸ್ ಆಗಿಬಿಟ್ಟಿರುತ್ತೆ ಬಟ್ ಸರ್ ಹತ್ರ ಹೋದಾಗ ಅವರು ಹೇಳ್ಕೊಟ್ಟಿದ್ದು ತುಂಬ ಆಗಿ ಬರಬೇಕು ಆ್ಯಕ್ಟಿಂಗ್ ತುಂಬ ನ್ಯಾಚುರಲ್ ಆಗಿ ಬರಬೇಕು ಅಂತ ಹೇಳಿ ಅದನ್ನು ಕೂರಿಸಿ ನಿಯರ್ಲಿ ಹೇಳೋಕ್ಕಾಗಲ್ಲ ಎಷ್ಟು ದಿನ ಅಂತ ತುಂಬ ದಿನದ ಗಟ್ಟಲೆ ವರ್ಕ್ಶಾಪ್ಸ್ನ ತೊಗೊಂಡ್ರು ಆ್ಯಂಡ್ ಅದು ತುಂಬಾ ಹೆಲ್ಪ್ ಆಯಿತು ನನಗೆ ಶಾರ್ಟ್ ತಗೋಬೇಕಾದರೆ ಆ್ಯಕ್ಚುಲಾಗಿ ನಾವೇನು ಶೂಸ್ ಮಾಡೋದು ಆ ಟೈಮಲ್ಲಿ ತುಂಬಾ ಹೆಲ್ಪ್ ಮಾಡಿತು ಅಂತ ಅಂದ್ಕೊಂಡಿದ್ವಿ ಆ್ಯಂಡ್ ಒಂದು ಸೀನ್ಗಳು ಕೂಡ ಸೀನ್ಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಆ್ಯಂಡ್ ಅದರ ಹಿಂದಿನ ಶ್ರಮ ಕೂಡ ಹಾಗೆ ಇದೆ ಸತತವಾಗಿ ಎರಡು ವರ್ಷಗಳ ಕಾಲ ಹೀರೋಯಿನ್ನ ಹುಡುಕಿದ್ದಾರೆ ಕೊನೆಯದಾಗಿ ಸಿಕ್ಕಿದ್ದು ನಾನು ಆ್ಯಂಡ್ ಹೀಗೆ ಇದು ಮೊದಲನೇ ಪ್ರೆಸ್ ಮೀಟ್ ಅವ್ರಿಗೂ ಕೂಡ ಆ್ಯಂಡ್ ನನಗೂ ಕೂಡ ಪ್ರಮೋಷನ್ಗೆ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ ಆ್ಯಂಡ್ ಈ ಹೆಜ್ಜೆ ಇನ್ನೂ ಮುಂದೆ ಹಲವಾರು ಹೆಜ್ಜೆಗಳಾಗಿ ಮುಂದೆ ಸಾಗಿ ಒಂದು ದೊಡ್ಡ ಉನ್ನತ ಮಟ್ಟವನ್ನು ಕಾಣಲಿ ಒಂದು ಸಿನಿಮಾ ಅಂತ ನಾನು ಹಾರೈಸ್ತೀನಿ ಆ್ಯಂಡ್ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಬೇಡ್ಕೊಳ್ತೇನೆ ಥ್ಯಾಂಕ್ ಯು